ಲೇ ಶಕ್ತಿ, ಈಗ ಸಿಕ್ಕಿತು ಮಗನೇ ನನಗೆ ಮುಕ್ತಿ. ಅಂದು ನನ್ನ ಎದೆ ಮೇಲೆ ಕಾಲಿಟ್ಟು ಮೆರೆದು ಹೋದೆಲ್ಲ ಮಗನೇ, ಅದೇ ಸೀಡಿನ ಕಿಡಿ ಒಂದು ಸೀಡಿ ಹಾಕಿತು. ಈಗ ನಿನ್ನ ಹೆಂಡತಿಯ ಶೀಲವನ್ನು. ಗಂಡದೆಯ ಗಂಡು ನೀನಾಗಿದ್ದರೆ, ಗಂಡಸ್ತನದ ಬೇರು ನಿನ್ನಲ್ಲಿದ್ದರೆ ಮರಳಿ ಮರಳಿ ಪಡೆದುಕೋ ನಿನ್ನ ಹೆಂಡತಿಯ ಶೀಲವನ್ನ.
ನಾಗಕಾಳರ ಬೆಂಬಲದಿಂದ ಊರಿನಲ್ಲಿ ನಾನೇ ಗಂಡುಗಲಿ ಎಂದು ಮೆರೆಯಲೇಬೇಕಾ? ಹಂತ ಹಂತವಾಗಿ ಈ ನಾಗರಾಜನ ಮನ ಚಂಚಲ ಮಾಡಿದ ಆ ಗೌಡನಿಂದು ನನಗೆದುರಾಗಿ ನಿಂತರೆ ಅವನ ಪ್ರಾಣ ಪಕ್ಷಿಗೆ ಅಂತ್ಯ ತಂದು ಬಿಡುವೆ ಇದೇ ಪಿಸ್ತೂಲಿನಿಂದ. ಈ ಗೌಡ ಕಣ್ಣಿಟ್ಟ ಹೆಣ್ಣಿನ ಜೊತೆ ತಿರುಗಿದರೆ ಈ ನಾಗರಾಜ ತಿರುಗೋನು ಅವನ ತಿಜೋರಿಯತ್ತ.
ಶಿವಶಕ್ತಿ, ಹೇಗಾಯಿತು ನಿನ್ನ ಮನೆಯ ಕೀರ್ತಿಯ? ನಾಗ್ಯ, ಏನ್ಲೇ ಅದು ಕೈಯಲ್ಲಿ ಹಿಡಿದಿದ್ದು?
ಹಣ ತುಂಬಿದ ಸೂಟ್ಕೇಸ್.
ಅದ್ ನನ್ನೇನು ಮಾಡಲಿ ಹೊರಟಿರುವ ನೀನು?
ಅನ್ಯಾಯದಿಂದ ಕೊಬ್ಬಿ ಉಬ್ಬಿದ ನಿನ್ನೆ ಶ್ರೀಮಂತಿಕೆ ಹಣವನ್ನು ಬಡವರಿಗೆ ಹಂಚುವುದಕ್ಕಾಗಿ.
ಬಾಯಿ ಮುಚ್ಚ ಬಡವ. ನನ್ನ ಮನೆ ಅನ್ನ ತಿಂದು ನನಗೆ ಎಗರಿ ಮಾತಾಡ್ತೀಯ? ನಿನ್ನ ನೀಗಲೇ ಹೋಟ್ಲೆಲ್ಲ ಹಾಕ್ಸ್ಬಿಡ್ತೇನೆ ಮಗನೇ.
ಅದು ನಿನ್ನಂತ ಗೌಡನಿಗೆಂದಿಗೂ ಸಾಧ್ಯವಿಲ್ಲ.
ನನ್ನಿಂದ ಬೇಕಾದಷ್ಟು ಸಹಾಯ ಪಡೆದುಕೊಂಡು ದೊಡ್ಡ ಪುಡಾರೆನಿಸಿಕೊಂಡಿರುವ ನಿನ್ನ ಸಕ್ಕತ್ತಿಸುವುದಕ್ಕಾಗಿ ನಾನು ನಿನ್ನ ಮನೆಯಲ್ಲಿ ಕಾಲಿಟ್ಟಿದ್ದು. ನೀನು ನನಗೆ ಮಾಡಿದ ಅನ್ಯಾಯಕ್ಕಾಗಿ ಅದನ್ನಿಂದು ಕದ್ದು ಒಯ್ಯುತ್ತಿದ್ದೇನೆ. ನಿನಗೆ ನಿನಗೆ ಗಂಡಸ್ತನದ ಬೇರಿದ್ದರೆ ಇದನ್ನು ತೆಗೆದುಕೋ.
ಲೇ, ನನ್ನ ಗಂಡಸ್ತನಕ್ಕೆ ಸವಾಲಾಗ್ತೀಯ ಬಂಡನ ಮಗ. ರಂಡೆ ಆದ ನಿನ್ನ ತಾಯಿಯಿಂದ ದೂರಾಗಿ ನಾ ತಿಂದು ಉಗುಳಿದ ಎಂಜಲು ನೆಕ್ಕಿದ ನಾಯಿ ಈಗ ನನ್ನ ಮನೆ ಕದಿಯುತ್ತದೆ ಎಂದು ನಾ ನಂಬಿರಲಿಲ್ಲ. ಮಿಸ್ಟರ್ ನಾಗರಾಜ್, ಈ ಸಿಂಹದ ಮರಿಯೊಡನೆ ಹೋರಾಡಿ ನೆಗೆದು ಬಿದ್ದು ಸಾಯಬೇಡ ಸುಮ್ಮನೆ. ಹಣ ತುಂಬಿದ ಸೂಟ್ಕೇಸ್ ನನಗೊಪ್ಪಿಸಿ ಹೊರಟು ಹೋಗದಿದ್ದರೆ ಹ್ಮ್ ಹೊರಟು ಹೋಗಿಬಿಡು ಇಲ್ಲಿಂದ.
ಸಮಾಜ ಲೇ ಗೌಡ, ನಾನಿಲ್ಲದೆ ನೀ ಮಾಡಿರುವ ಹೇಸ್ಯ ಕಾರ್ಯವನ್ನು ಕಣ್ಣು ತುಂಬ ನೋಡಿದರೆ ಈ ನಿನ್ನ ಸಮಾಜ. ನೂರಾರು ಗರತಿಯರನ್ನು ಬಂಡಗೊಳಿಸಿದ್ದು ಕಣ್ಣು ತುಂಬ ನೋಡಿದೆ ಈ ನಿನ್ನ ಸಮಾಜ. ಅನ್ಯಾಯವಾಗಿ ಶಿವಶಕ್ತಿಯರ ಆಸ್ತಿಯನ್ನು ಎತ್ತಿ ಹಾಕಿ ಶಿವನನ್ನು ಕಂಬಕ್ಕೆ ಕಟ್ಟಿ ಅವನ ಒಂದು ಕಣ್ಣು ಕಿತ್ತದನ್ನು ಕಣ್ತುಂಬ ನೋಡಿದೆ ಈ ನಿನ್ನ ಸಮಾಜ. ಸಂಪೂರ್ಣ ಸಾಲ ತೀರಿಸಿ ಹೋದ ಸತ್ಯಜೀತನ ಹೆಂಡತಿಯ ಶೀಲಗೆಡಿಸಿ ಅವರ ಮನೆಗೆ ಬೆಂಕಿ ಇಟ್ಟದನ್ನು ಕಣ್ತುಂಬ ನೋಡಿದಲೇ ಗೌಡ ಈ ನಿನ್ನ ಸಮಾಜ. ಸತಿ ಶಿರೋಮಣಿಯಾಗಿ ಬಾಳಬೇಕಿದ್ದ ಯಮುನೆಯ ಶೀಲಗೆಡಿಸಿದ್ದು ಕಣ್ಣು ತುಂಬ ನೋಡಿದಲೇ ಗೌಡ ಈ ನಿನ್ನ ಸಮಾಜ.
ಸಮಾಜದೆದುರಿಗೆ ಎಷ್ಟೊಂದು ಸಂಭಾವಿತ ಪ್ರಾಣಿಯಂತೆ ಮಾತನಾಡ್ತಿಲೇ ಮಗನ. ನೀ ಮಾಡಿರುವ ಕ್ಷುಲ್ಲಕ ಕಾರ್ಯವನ್ನು ಕಲ್ಲು ಹಾಕಿ ಮುಚ್ಚಿ ನಾ ಮಾಡಿರುವ ಕೆಲಸ ಕೊಟ್ಟಿ ಮಾಡ್ತೀನಿಲೇ ಮಗನೇ. ಅದೇ ಸತ್ಯ ಶಿರೋಮಣಿ ಯಮುನೆಯ ತಂದೆಯ ಕೊಲೆ ಮಾಡಿಸಿದೆ. ಗಂಗೆ ಯಮುನೆಯರೆಂದು ಪವಿತ್ರತೆ ತುಂಬಿದ ಅವರ ಶೀಲದಾಸೆಗಾಗಿ ಅವರಲ್ಲಿ ಮಲಗಿ ಅವರನ್ನು ದೂರ ಮಾಡಿ ಅವರನ್ನು ಅಗಲಿಸಿದ ನೀನಂತ ಕೆಟ್ಟ ಸುಳ ಮಗನೇ.
ಲೇ ಗೌಡ, ಅದಕ್ಕೆಲ್ಲ ನೀ ಕಾರಣವಾಗಿ ಏನು ಅರಿಯದ ನನ್ನಂತವನಿಗೆ ದಾರಿ ತೋರಿದಲೇ ಅಗರ್ಭ ಶ್ರೀ ಮತ್ತ ಶಕ್ತಿಯ ಸೂಳೆ ಮಗಳೇ.
ಈಗ ಕಳ್ಳರ ಕಳ್ಳ ನಾನಾಗಿ ನಿನ್ನನ್ನು ಮುಳ್ಳು ತಂತಿ ಬೇನಿಗೆ ತೂಗು ಹಾಕಲಿಕ್ಕೆ ಛಲ ಸುಮ್ಮನೆ ಹಣದಾಸೆಗೆ ಬೀಳದೆ ಒಳಗೆ ಹೋಗಿಬಿಡು, ಇಲ್ಲವಾದರೆ ಅಂತ್ಯ ತಂದು ಬಿಡುವೆ ನಿನ್ನ ಪ್ರಾಣ ಪಕ್ಷಿಗೆ.
ಲೇ ನಾಗ್ಯಾ, ಲೇ ನಾಗ್ಯ, ನನ್ನ ಪಂಜರದಲ್ಲಿ ತಿಂದುಂಡ ಬೆಳೆದ ಗಿಳಿ ನೀನು. ನನ್ನಿಂದ ಹಾರಿ ಹೋಗಲು ಎಂದಿಗೂ ಸಾಧ್ಯವಿಲ್ಲ ಮಗನೇ. ಲೇ ನಾಗ್ಯಾ, ನನ್ನ ಕೈಯಲ್ಲಿ ಆಳಾಗಿ ದುಡಿದು ನನ್ನ ಕಣ್ಣಲ್ಲಿ ಮಣ್ಣಾಕಿ ಹಾರುವೆಯಾ? ಲೇ ಬೆಳ್ಳಕ್ಕಿ ಮರಿಯೇ, ನಿನ್ನ ಸೊಕ್ಕು ಎಷ್ಟುದ್ದ ಬೆಳೆದ್ರು ಅದರ ರೆಕ್ಕೆ ಕಿತ್ತು ಆಟ ಆಡಿಸ್ತೀನಿ ಮಗನೇ. ತಾಳು ಮಗನೇ, ಈ ಗೌಡನ ಹೊಡೆತವನ. ಅಮ್ಮ ಎಲ್ಲಿದ್ದಾಳಲೇ ಆ ನಿನ್ನಮ್ಮ? ಲೇ ನಾಗ್ಯಾ, ಸುಮ್ಮನೆ ಹಣ ತುಂಬಿದ ಸುಟ್ಕೇಸ್ ನನಗೊಪ್ಪಿಸಿ ಈ ನಿನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಮರ್ಯಾದೆಯಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಾಳೆ ನಿನ್ನಮ್ಮ ನಿನ್ನ ಮಣ್ಣಿಗೆ ಬರುತ್ತಾಳೆ ಜೋಕೆ. ಮರಣ ಮರಣ ಸಮೀಪಿಸಿದಾಗ ಮಾತು ಹೋಗುವುದು ನಿಜ. ಲೇ ನಾಗ, ನಿಜ ಹೇಳ್ತೀಯೋ ಇಲ್ಲ ಸುಟ್ಟ ಗುಳ್ಳ ನಿನ್ನ?
ಗೌಡ್ರ, ನಿಮ್ಮ ನಿಮ್ ದೀಪ ನೀವು ಕಳ್ಕೊಬೇಡ್ರಿ, ಸ್ವಲ್ಪ ತಡ್ರಿ ಸ್ವಲ್ಪ.
ಲೇ ಪಶ, ನೀನೇಕೆ ಬಂದಿಲ್ಲ ಮಗನೇ ಇಲ್ಲಿಗೆ?
ನಿಮಗೊಂದು ವಿಷಯ ಹೇಳೋದಿತ್ರಿ, ಅದಕ್ಕೆ ಬಂದೆ.
ಏನಂದೆ ಮಗನೇ?
ಅಲ್ಲಲ್ಲ ಅಲ್ರಿ, ನಿಮ್ಮ ನಿಮ್ಮ ಆರಾಮ ಬಗ್ಗೆ ನಿಮ್ಮ ನಿಮ್ಮ ಆರಾಮದ ಬಗ್ಗೆ ಕೇಳಾಕ ಬಂದೆ. ಪಾಪದ ಒಂದ್ಸಲ ಬಿಟ್ಟು ಬಿಡ್ರಿ, ನನ್ನ ಮಗ ಇದ್ದಂಗ.
ಮುಂದೆ ಇವನಿಂದ ಏನವಾದರೂ ಅನಾಹುತ ಆದರೆ ಇದಕ್ಕೆ ಜವಾಬ್ದಾರಿ ನೀನೇನಾ?
ಅವನೇಕೆ, ನಾನಿದ್ದೇನೆ.
ನೀ ಎಲ್ಲ ನನಗೆ ಬಸ್ಸು ಬೇಕು.
ಆ ಜವಾಬ್ದಾರಿ ನನಗೆ ಅವಶ್ಯವಿದೆ ಅಂದಲೇ ನಾ ಬಂದಿದ್ದು ಹೋಯಪ್ಪ.
ಗೌಡ್ರಿ, ಇದೊಂದು ಸಲ ನಮ್ಮ ಗುಂಪಿನಾಗ ಬೆಳೆದಂತ ತಿಳಿದು ಬಿಟ್ಟು ಬಿಡ್ರಿ, ಹೋಗ್ಲಿ.
ಅಷ್ಟು ಮಾಡ್ಬಿಡ್ರಪ್ಪ.
ಡಾಕ್ಟರ್ನ ಮಾತಿಗೆ ನಾನೆಂದು ತಪ್ಪಿ ನಡೆಯುವುದಿಲ್ಲ.
ಮನೆ ಬಿದ್ದರೆ ಕಟ್ಟಬಹುದು, ಮನಸ್ಸು ಮುಡಿದರೆ ಕಟ್ಟಲಾಗವಲ್ದು. ಅವಶ್ಯವಿದ್ದಾಗ ಮತ್ತೆ ಬಂದು ನಮ್ಮ ಗುಂಪಿಗೆ ಸೇರ್ಕೊಂಡು ಬಿಡು.
ಲೇ ಕಾಳ, ಲೇ ಗೌಡ, ನಿಮಗಿಬ್ಬರಿಗೂ ಒಂದು ಮಾತು ಹೇಳ್ತೀನಿ. ಮರಳಿ ನಿಮ್ಮ ಗುಂಪಿಗೆ ಬರುವುದಾದರೆ ಅರಳಿದ ಗುಲಾಬಿ ಹೂವಾಗಿ ಬರುತ್ತೇನೋ, ಇಲ್ಲ ಕಾಯ್ದ ಕಬ್ಬಿಣವಾಗಿ ಬರುತ್ತೇನೋ, ನೆನಪಿರಲಿ.
ಗೌಡ್ರೆ,
Be careful.
ಗೌಡ್ರೆ, ಈ ಬೇಟೆ ಬಿಟ್ಟದ್ದು ನಮ್ಮದು ತಪ್ಪಾಯಿತು. ಇದು ಎಲ್ಲೋ ನಮ್ಮ ಕಾಯಕಕ್ಕೆ ಅಡ್ಡ ಬರುವಂತೆ ಕಾಣುತ್ತದೆ. ಇದನ್ನು ಸಮಯ ನೋಡಿ ಮುಗಿಸಲೇಬೇಕು.
ಹೌದು ಕಾಳ, ಹೌದು. ಈಗಂತೂ ಈ ಬೇಟೆ ಜಾರಿ ಹೋಯಿತು. ಅಂಬಾರಿ ಏರುವ ಈ ಕುರಿಮರಿಯನ್ನು ದುರ್ಗಮ್ಮನಿಯ ಹರಿಕೆ ಕೊಟ್ಟಂತೆ ಮಾಡಿ ಕತ್ತರಿಸಲೇಬೇಕು. ಆ ಅದಕ್ಕೆಲ್ಲ ನಾನಿದ್ದೇನೆ, ನೀನೇನು ಚಿಂತಿಸಬೇಡ.
ಗೌಡ್ರೆ, ಅದನ್ನ ಹತ್ತಕ್ಕ ಮುಗಿಸ್ಬಿಡ್ರಿ. ಮೊದಲ ನಿಮ್ಮ ಪಾಪ ಪಾಪ ಪ್ರಕೃತಿ ಚೆಕ್ ಮಾಡೋಣ. ನಡ್ರಿ ನಡ್ರಿ ಹೋಗೋಣ ನಾವ.
ಮೂರು ವರ್ಷ ಮೂರು ವರ್ಷ ಜೈಲಲ್ಲಿ ಕಳೆದು ಬಂದ ಈ ಶಕ್ತಿ ಇಂದು ಇಂದು ಪಂಜರದಿಂದ ಬಿಡುಗಡೆಯಾದ ಹುಲಿ. ಗೌಡ, ಮೊದಲು ನಿನ್ನ ಕೊಲೆ. ಇಲ್ಲ ಇಲ್ಲ, ಮೊದಲು ನನಗಾಗಿ ದುಃಖದಿಂದ ಬಳಲುತ್ತಿರುವ ನನ್ನ ಅಣ್ಣ ಅತ್ತಿಗೆಯರ ಬೇಟೆಯಾಗಬೇಕು. ಆ ನಂತರ ಗೌಡನ ರಕ್ತ ಹರಿಸಬೇಕು. ನಾಗ, ಕಾಳ, ರವಿ, ತಲಾಟಿ, ಛಲ ತೊಟ್ಟು ಬಂದ ಈ ಶಕ್ತಿಯಿಂದ ನಿಮ್ಮ ಐವರ ಪ್ರಾಣಹರಣ, ಆಮೇಲೆ ಜೈಲಿಗೆ ಪಯಣ.